ಇಪ್ಪತ್ತೈದು ಪ್ರಮುಖವಾದಂತಹ ಸಾಮಾನ್ಯ ವಿಜ್ಞಾನದ ಪ್ರಶ್ನೆಗಳು ಹೃದಯಕ್ಕೆ ಸಂಬಂಧಪಟ್ಟಂತೆ. ಮೊದಲನೇ ಪ್ರಶ್ನೆ, ಹೃದಯದ ಬಡಿತವನ್ನ ಕಂಡುಹಿಡಿಯುವಂತ ಸಾಧನದ ಹೆಸರೇನು? Ammeter, stethoscope, bioscope, heart meter. ಇವು ನಾಲ್ಕರಲ್ಲಿ ಹೃದಯದ ಬಡಿತವನ್ನ ಕಂಡುಹಿಡಿತಕ್ಕಂಥ ಒಂದು ಸಾಧನದ ಹೆಸರೇನು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಆಪ್ಷನ್ ಎರಡು, ಸ್ಟೆಥೋಸ್ಕೋಪ್. ಹೃದಯದ ಬಡಿತವನ್ನ ಕಂಡುಹಿಡಿಯಲು ಬಳಸುವಂತ ಸಾಧನವನ್ನ ನಾವು ಸ್ಟೆಥೋಸ್ಕೋಪ್ ಅಂತ ಕರಿತೀವಿ. ಈ ಸ್ಟೆಥೋಸ್ಕೋಪ್ ಅನ್ನ ಸಾವಿರದ ಎಂಟುನೂರ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಫ್ರಾನ್ಸ್ ದೇಶದ ವಿಜ್ಞಾನಿಯಾದಂತಹ ರೇನೆ ಲೆನೆಕ್ ಅನ್ನುವಂತಹ ಒಬ್ಬ ವಿಜ್ಞಾನಿ ಕಂಡುಹಿಡಿದ. ಎರಡು ವಿಷಯಗಳು ಗೊತ್ತಿರಲಿ. ಹೃದಯದ ಬಡಿತವನ್ನ ಕಂಡುಹಿಡಿಯೋದಕ್ಕೆ ಸ್ಟೆಥೋಸ್ಕೋಪ್ ಎಂಬ ಸಾಧನವನ್ನು ಬಳಸ್ತೀವಿ. ಈ ಸಾಧನವನ್ನ ಸಾವಿರದ ಎಂಟುನೂರ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಕಂಡುಹಿಡಿಯಲಾಯಿತು. ಕಂಡುಹಿಡಿದಂತಹ ವಿಜ್ಞಾನಿ ಹೆಸರು ರೇನೆ ಲೆನೆಕ್ ಅಂತ. ಈತ ಫ್ರಾನ್ಸ್ ದೇಶದ ವಿಜ್ಞಾನಿ. ಸೊ ಮುಂದಿನ ವಿಷಯಕ್ಕೆ ಹೋಗೋಣ. ಹೃದಯವನ್ನ ಆವರಿಸಿರುವ ಇಪ್ಪರದ ಪೊರೆ ಯಾವುದು? ಪೆರಿಕಾರ್ಡಿಯಂ, ಮಹಾ ಅಪಧಮನಿ, ಹೃತ್ಕರ್ಣ, ಸ್ಥಾಯಿಕ ಪೊರೆ. ಇವು ನಾಲ್ಕರಲ್ಲಿ ಹೃದಯವನ್ನ ಆವರಿಸಿರುವಂತಹ ಇಪ್ಪರದ ಪೊರೆ ಯಾವುದು? ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಆಪ್ಷನ್ ಒಂದು, ಪೆರಿಕಾರ್ಡಿಯಂ. ಹೃದಯವು ಹೃದಯಾವರಣ, ಪೆರಿಕಾರ್ಡಿಯಂ ಅಂತ ಕರಿತೀವಿ, ಕನ್ನಡದಲ್ಲಿ ಹೃದಯಾವರಣ ಅಂತ ಕರಿತೀವಿ. ಪೆರಿಕಾರ್ಡಿಯಂ ಎಂಬ ಇಪ್ಪರದ ಪೊರೆಯಿಂದ ಆವರಿಸಲ್ಪಟ್ಟಿದೆ. ಈ ಪದರಗಳ ನಡುವೆ ಇರುವ ಪೆರಿಕಾರ್ಡಿಯಂ ದ್ರವ ಹೃದಯವನ್ನ ಯಾಂತ್ರಿಕ ಆಘಾತ ಮತ್ತು ಘರ್ಷಣೆಗಳು ಉಂಟಾದಾಗ ಅದರಿಂದ ರಕ್ಷಣೆಯನ್ನ ಕೊಡ್ತದೆ. ಮುಂದಿನ ಪ್ರಶ್ನೆ ನೋಡಿ, ಅಪಧಮನಿಗಳು ಮತ್ತು ಅಭಿಧಮನಿಗಳನ್ನ ಸೇರಿಸುವ ಸೂಕ್ಷ್ಮ ರಕ್ತನಾಳ ಯಾವುದು? ಅಪಧಮನಿಗಳು ಹಾಗೂ ಅಭಿಧಮನಿಗಳನ್ನ ಸೇರಿಸ್ತಕ್ಕಂಥ ಸೂಕ್ಷ್ಮ ರಕ್ತನಾಳ ಯಾವುದು? ಡಯೋಸ್ಟೋಲ್, ಫೈಬ್ರಿನೋಜನ್, ಲೋಮನಾಳಗಳು, ಲಿಂಗಮನಾಳಗಳು. ಇವು ನಾಲ್ಕರಲ್ಲಿ ಅಪಧಮನಿಗಳನ್ನ ಹಾಗೂ ಅಭಿಧಮನಿಗಳನ್ನ ಸೇರಿಸ್ತಕ್ಕಂಥ ರಕ್ತನಾಳ ಯಾವುದು? ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು, ಲೋಮನಾಳಗಳು. ಅಪಧಮನಿಗಳು ಹಾಗೂ ಅಭಿಧಮನಿಗಳನ್ನ ಸೇರಿಸ್ತಕ್ಕಂಥ ಸೂಕ್ಷ್ಮ ರಕ್ತನಾಳವನ್ನ ಲೋಮನಾಳ ಅಂತ ಕರೀತಾರೆ. ರಕ್ತವು ಮಹಾ ಅಪಧಮನಿಯ ಕವಲುಗಳ ಮೂಲಕ ಅಂಗಾಂಶದಲ್ಲಿ ಹರಡಿರುವ ಲೋಮನಾಳಗಳ ಬಲೆಯ ಮೂಲಕ ಅಭಿಧಮನಿಗಳಿಗೆ ಸಾಗಿ ನಂತರ ಹೃತ್ಕರ್ಣವನ್ನ ಸೇರುತ್ತೆ. ಸೊ ಇಲ್ಲಿ ಸರಿಯಾದಂತ ಉತ್ತರ ಲೋಮನಾಳ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ದೇಹದ ಎಲ್ಲಾ ಭಾಗಗಳಿಂದ ರಕ್ತವನ್ನ ಹೃದಯಕ್ಕೆ ತರತಕ್ಕಂಥ ರಕ್ತನಾಳದ ಹೆಸರನ್ನ ತಿಳಿಸಿ. ಲೋಮನಾಳಗಳು, ಅಪಧಮನಿ, ಅಭಿಧಮನಿ, ಈ ಮೇಲಿನ ಯಾವುದೂ ಅಲ್ಲ. ದೇಹದ ವಿವಿಧ ಭಾಗಗಳಿಂದ ಅಂದ್ರೆ ದೇಹದ ಎಲ್ಲಾ ಭಾಗಗಳಿಂದ ರಕ್ತವನ್ನ ಹೃದಯಕ್ಕೆ ತರ್ತಕ್ಕಂಥ ರಕ್ತನಾಳದ ಹೆಸರೇನು ಅಂತ ಪ್ರಶ್ನೆ.
ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಆಪ್ಷನ್ ಮೂರು ಅಭಿಧಮನಿ. ದೇಹದ ಎಲ್ಲಾ ಭಾಗಗಳಿಂದ ರಕ್ತವನ್ನ ಹೃದಯಕ್ಕೆ ತರುವಂತಹ ರಕ್ತನಾಳ ಯಾವುದಪ್ಪ ಅಂದ್ರೆ ಅಭಿಧಮನಿ. ದೇಹದ ಎಲ್ಲಾ ಭಾಗಗಳಿಂದ ಆಮ್ಲಜನಕ ಸಹಿತ ರಕ್ತವನ್ನ ತರುವಂತಹ ಉಂದ್ರುವ ಮತ್ತು ಅದೋ ಅಭಿಧಮನಿಗಳು ಹೃದಯದ ಬಲ ಹೃತ್ಕರ್ಣಕ್ಕೆ ತೆರೆದುಕೊಳ್ತವೆ. ಶ್ವಾಸಕೋಶಗಳಿಂದ ಆಕ್ಸಿಜನ್ ಸಹಿತ ಅಂದ್ರೆ ಆಮ್ಲಜನಕ ಸಹಿತವಾದ ರಕ್ತವನ್ನ ತರುವ ಎರಡು ಪುಷ್ಪಸಕ ಅಭಿಧಮನಿಗಳು ಎರಡು ಹೃತ್ಕರ್ಣಕ್ಕೆ ತೆರೆದುಕೊಳ್ತವೆ. ಸೊ ಹಾಗಾಗಿ ದೇಹದ ಎಲ್ಲ ಭಾಗಗಳಿಂದ ರಕ್ತವನ್ನ ಹೃದಯಕ್ಕೆ ತರ್ತಕ್ಕಂಥ ರಕ್ತನಾಳ ಯಾವುದಪ್ಪ ಅಂದ್ರೆ ಅಭಿಧಮನಿ. ಮುಂದಿನ ಪ್ರಶ್ನೆಯನ್ನ ನೋಡ್ತಾ ಹೋಗೋಣ. ಹೃದಯದಿಂದ ಎಲ್ಲಾ ಭಾಗಗಳಿಗೂ ರಕ್ತವನ್ನ ತೆಗೆದುಕೊಂಡು ಹೋಗುವ ರಕ್ತನಾಳ. ಈಗ ಎಲ್ಲಾ ಭಾಗಗಳಿಂದ ಹೃದಯಕ್ಕೆ ರಕ್ತ ತರ್ತಕ್ಕಂಥ ರಕ್ತನಾಳದ ಬಗ್ಗೆ ಮಾತಾಡಿದ್ವಿ. ಇವಾಗ ಹೃದಯದಿಂದ ದೇಹದ ಇತರ ಭಾಗಗಳಿಗೆ, ದೇಹದ ಎಲ್ಲಾ ಭಾಗಗಳಿಗೆ ರಕ್ತವನ್ನ ತೆಗೆದುಕೊಂಡು ಹೋಗ್ತಕ್ಕಂಥ ರಕ್ತನಾಳ ಯಾವುದು? ನಿಫ್ರಾನ್, ಅಭಿಧಮನಿ, ನಾಡಿ, ಅಪಧಮನಿ. ಸೊ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಆಪ್ಷನ್ ನಾಲ್ಕು ಅಪಧಮನಿ. ಹೃದಯದಿಂದ ದೇಹದ ಎಲ್ಲಾ ಭಾಗಗಳಿಗೆ ರಕ್ತವನ್ನು ತೆಗೆದುಕೊಂಡು ಹೋಗುವಂತಹ ರಕ್ತನಾಳ ಅಪಧಮನಿ. ಎಲ್ಲಾ ಭಾಗಗಳಿಂದ ಹೃದಯಕ್ಕೆ ರಕ್ತವನ್ನು ತರ್ತಕ್ಕಂತಹ ರಕ್ತನಾಳ ಅಭಿಧಮನಿ. ಎರಡು ಕೂಡ ನಿಮಗೆ ಗೊತ್ತಿರಲಿ. ಹೃದಯದಿಂದ ಎಲ್ಲಾ ಭಾಗಗಳಿಗೂ ರಕ್ತವನ್ನು ತೆಗೆದುಕೊಂಡು ಹೋಗುವ ರಕ್ತನಾಳವನ್ನ ಅಪಧಮನಿ ಅಂತ ಕರೀತಾರೆ. ದೇಹದ ಎಲ್ಲ ಭಾಗಗಳಿಗೂ ಆಮ್ಲಜನಕ ಸಹಿತವಾದ ರಕ್ತವನ್ನು ಒಯ್ಯುವ ಮಹಾ ಅಪಧಮನಿ ಎಡ ಹೃತ್ಕುಕ್ಷಿಯಿಂದ ಹೊರಡುತ್ತದೆ ಮತ್ತು ಮಹಾ ಅಪಧಮನಿಯಿಂದ ಹೊರಡುವ ಕಯೋನರಿ ಅಪಧಮನಿಯು ಬಲ ಮತ್ತು ಎಡ ಕವಲುಗಳ ಆಕ್ಸಿಜನ್ ಸಹಿತ ರಕ್ತವನ್ನ ಹೃದಯದ ಸ್ನಾಯುಗಳಿಗೆ ಒದಗಿಸುತ್ತೆ ಅಥವಾ ಕೊಡ್ತದೆ ಅಂತ ನಾವಿಲ್ಲಿ ತಿಳ್ಕೋಬಹುದು. ಮುಂದಿನ ಪ್ರಶ್ನೆ, ಮಾನವನ ಹೃದಯದಲ್ಲಿ ಎಷ್ಟು ಕೋಣೆಗಳು ಕಂಡುಬರುತ್ತವೆ? ನಾಲ್ಕು, ಮೂರು, ಎರಡು, ಒಂದು. ಇದು ಸುಲಭವಾದಂಥ ಪ್ರಶ್ನೆ, ಉತ್ತರವನ್ನ ಕೊಟ್ಟಿರ್ತೀರಾ. ನಾಲ್ಕು ಕೋಣೆಗಳನ್ನ ಮಾನವನ ಹೃದಯದಲ್ಲಿ ನಾವು ಕಾಣಬಹುದು. ಮಾನವನ ಹೃದಯದಲ್ಲಿ ನಾಲ್ಕು ಕೋಣೆಗಳಿವೆ. ಮಾನವನ ಹೃದಯದ ಮೇಲಿರ್ತಕ್ಕಂಥ ಎರಡು ಕೋಣೆಗಳನ್ನ ಹೃತ್ಕರ್ಣ ಅಂತ ಕರೀತಾರೆ ಮತ್ತು ಕೆಳಗಿನ ಎರಡು ಕೋಣೆಗಳನ್ನ ಹೃತ್ಕುಕ್ಷಿ ಅಂತ ಕರೀತಾರೆ. ನಾಲ್ಕು ಕೋಣೆಗಳು ಮಾನವನ ಹೃದಯದಲ್ಲಿ ಕಂಡುಬರ್ತವೆ. ಮೇಲಿನ ಎರಡು ಕೋಣೆಗಳನ್ನ ಹೃತ್ಕರ್ಣಗಳು ಅಂತಾರೆ, ಕೆಳಗಿನ ಎರಡು ಕೋಣೆಗಳನ್ನ ಹೃತ್ಕುಕ್ಷಿಗಳು ಅಂತ ಕರೀತಾರೆ. ಮುಂದಿನ ಪ್ರಶ್ನೆ, ಬಲ ಹೃತ್ಕರ್ಣ ಮತ್ತು ಬಲ ಹೃತ್ಕುಕ್ಷಿಗಳ ನಡುವೆ ಇರುವ ಕವಾಟ ಯಾವುದು ಅಥವಾ ಅದನ್ನ ಯಾವ ಹೆಸರಿನಿಂದ ಕರೆಯುತ್ತಾರೆ? ಬಲ ಹೃತ್ಕರ್ಣ ಮತ್ತು ಬಲ ಹೃತ್ಕುಕ್ಷಿ ನಡುವೆ ಇರ್ತಕ್ಕಂಥ ಕವಾಟವನ್ನ ಯಾವ ಹೆಸರಿನಿಂದ ಕರೆಯುತ್ತಾರೆ? ಸೊ ಪ್ರಶ್ನೆಗೆ ಸರಿಯಾದ ಉತ್ತರ ತ್ರಿದಳ ಕವಾಟ. ಬಲ ಹೃತ್ಕರ್ಣ ಬಲ ಹೃತ್ಕುಕ್ಷಿಯ ನಡುವೆ ಇರ್ತಕ್ಕಂಥ ಕವಾಟವನ್ನ ತ್ರಿವ ತ್ರಿದಳ ಕವಾಟ ಅಂತ ಕರೀತಾರೆ. ಅದೇ ರೀತಿ ಎಡ ಹೃತ್ಕರ್ಣ ಮತ್ತು ಎಡ ಹೃತ್ಕುಕ್ಷಿಯ ನಡುವೆ ಇರ್ತಕ್ಕಂತಹ ಕವಾಟವನ್ನ ದ್ವಿದಳ ಕವಾಟ ಅಂತ ಕರೀತಾರೆ. ಈ ಕವಾಟಗಳು ರಕ್ತವು ಹೃತ್ಕುಕ್ಷಿಗಳಿಂದ ಹೃತ್ಕರ್ಣಗಳಿಗೆ ಹರಿಯುವುದನ್ನ ತಡೆಯುತ್ತೆ. ಈ ಕಡೆಯಿಂದ ಹೃತ್ಕುಕ್ಷಿಗಳಿಂದ ಹೃತ್ಕರ್ಣಗಳಿಗೆ ರಕ್ತ ಹರಿಯದಂತೆ ಈ ಒಂದು ಕವಾಟಗಳು ತಡೀತವೆ. ಮುಂದಿನ ಪ್ರಶ್ನೆ ನೋಡೋಣ. ದೊಡ್ಡದಾದ ಅಭಿಧಮನಿ ಹೃದಯದಲ್ಲಿ ಯಾವುದು?
ಸೊ ನಾಲ್ಕು ಆಯ್ಕೆಗಳಿವೆ: ಉದ್ರುವ ಅಭಿಧಮನಿ, ಅಧೋ ಅಭಿಧಮನಿ, ಪುಷ್ಪಸಕ ಅಭಿಧಮನಿ, ಮೇಲಿನ ಯಾವುದೂ ಅಲ್ಲ. ಸೊ ದೊಡ್ಡದಾದಂಥ ಅಭಿಧಮನಿ ಯಾವುದಪ್ಪ ಅಂದ್ರೆ ಅಧೋ ಅಭಿಧಮನಿ. ಸೊ ಹೃದಯದಲ್ಲಿ ದೊಡ್ಡದಾದ ಅಭಿಧಮನಿಯ ಹೆಸರು ಅಧೋ ಅಭಿಧಮನಿ ಮತ್ತು ದೊಡ್ಡದಾದ ಅಪಧಮನಿಯ ಹೆಸರು ಮಹಾ ಅಪಧಮನಿ. ಸೊ ಮುಂದಿನ ಪ್ರಶ್ನೆ ನೋಡೋಣ. ಹೃದಯ ಹೃದಯದ ಕೋಣೆಗಳ ಸಂಕೋಚನ ಕ್ರಿಯೆಯನ್ನ ಏನೆಂದು ಕರೆಯುತ್ತಾರೆ? ಹೃದಯದ ಕೋಣೆಗಳಲ್ಲಿ ಉಂಟಾಗುವಂತಹ ಸಂಕೋಚನ ಕ್ರಿಯೆಯನ್ನ ಕೆಳಗಿನ ಯಾವ ಹೆಸರಿನಿಂದ ಕರೆಯುತ್ತಾರೆ ಅಂತ ಮುಂದಿನ ಪ್ರಶ್ನೆ. ಸಿಸ್ಟೋಲ್, ಡಯೋಸ್ಟೋಲ್, ಕಾರ್ಡಿಯಾಕ್ ಔಟ್ಪುಟ್, ಮೇಲಿನ ಎಲ್ಲವೂ ತಪ್ಪು. ಅಂದ್ರೆ ಮೇಲ್ಕೊಟ್ಟಿರ್ತಕ್ಕಂಥ ಯಾವ ಒಂದು ಟರ್ಬಿನ್ ಇದೆ ಅದು ಅದನ್ನ ರೆಪ್ರೆಸೆಂಟ್ ಮಾಡೋಲ್ಲ ಅನ್ನೋದು ನಾಲ್ಕನೇ ಆಯ್ಕೆ. ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಒಂದು ಸಿಸ್ಟೋಲ್. ಹೃದಯದ ಕೋಣೆಗಳ ಸಂಕೋಚನ ಕ್ರಿಯೆಯನ್ನ ಸಿಸ್ಟೋಲ್ ಅಂತ ಕರೀತಾರೆ. ಹೃದಯದ ಕೋಣೆಗಳ ವಿಕಸನ ಕ್ರಿಯೆಯನ್ನ ಡಯೋಸ್ಟೋಲ್ ಅಂತ ಕರೀತಾರೆ. ಒಂದು ಸಿಸ್ಟೋಲ್ ಮತ್ತು ಒಂದು ಡಯೋಸ್ಟೋಲ್ ಸೇರಿ ಹೃದಯದ ಒಂದು ಬಡಿತವಾಗುತ್ತದೆ. ನಮ್ಮ ಹೃದಯದ ಬಡಿತವನ್ನು ನಾವು ಕೇಳಿಸ್ಕೋತೀವಲ್ಲ, ಅದು ಒಂದು ಸಿಸ್ಟೋಲ್ ಮತ್ತು ಒಂದು ಡಯೋಸ್ಟೋಲ್ನ ಸಮಾಗಮ. ಸಿಸ್ಟೋಲ್ ಅಂದ್ರೆ ಹೃದಯ ಕೋಣೆಗಳ ಸಂಕೋಚನ ಕ್ರಿಯೆ, ಡಯೋಸ್ಟೋಲ್ ಅಂದ್ರೆ ವಿಕಸನ ಕ್ರಿಯೆ. ಎರಡು ನಿಮಗೆ ಗೊತ್ತಿರಲಿ. ಮುಂದಿನ ಪ್ರಶ್ನೆ ನೋಡೋಣ. ಹೃದಯಕ್ಕೂ ಶ್ವಾಸಕೋಶಗಳಿಗೂ ನಡುವಿನ ರಕ್ತ ಪರಿಚಲನೆಯನ್ನ ಏನೆಂದು ಕರೆಯುತ್ತಾರೆ? ಹೃದಯ ಮತ್ತು ಶ್ವಾಸಕೋಶಗಳ ನಡುವೆ ಇರ್ತಕ್ಕಂತಹ ರಕ್ತ ಪರಿಚಲನೆಯನ್ನ ಕೆಳಗಿನ ಯಾವ ಹೆಸರಿನಿಂದ ಉಲ್ಲೇಖ ಮಾಡ್ತಾರೆ ಅಂತ ಮುಂದಿನ ಪ್ರಶ್ನೆ. ಸರಿಯಾದಂತಹ ಉತ್ತರ ಆಪ್ಷನ್ ಒಂದು ಪುಷ್ಪಸಕ ಪರಿಚಲನೆ. ಹೃದಯಕ್ಕೂ ಆ ಶ್ವಾಸಕೋಶಕ್ಕೂ ನಡುವಿನ ರಕ್ತ ಪರಿಚಲನೆಯ ಪಥವನ್ನ ಪುಷ್ಪಸಕ ಪರಿಚಲನೆ ಅಂತ ಕರೀತಾರೆ. ಆಮ್ಲಜನಕ ಸಹಿತ ಆಮ್ಲಜನಕ ರಹಿತವಾದಂತಹ ರಕ್ತವು ಹೃತ್ಕುಕ್ಷಿಯಿಂದ ಪುಷ್ಪಸಕ ಅಭಿಧಮನಿ ಹಾಗೂ ಅದರ ಶಾಖೆಗಳ ಮೂಲಕ ಶ್ವಾಸಕೋಶಗಳಲ್ಲಿರುವ ಲೋಮನಾಳಗಳ ಬಲೆಯಲ್ಲಿ ಹರಿಯುತ್ತದೆ. ವಿಸರಣದಿಂದ ವಾಯುಕೋಶದಲ್ಲಿರುವ ಆಕ್ಸಿಜನ್ ಪಡೆದು ಕಾರ್ಬನ್ ಡೈಆಕ್ಸೈಡ್ ಅನ್ನು ವಾಯುಕೋಶಗಳಿಂದ ಬಿಡುಗಡೆ ಮಾಡಿ ಆಕ್ಸಿಜನ್ ಸಹಿತ ರಕ್ತವಾಗಿ ಪುಷ್ಪಸಕ ಅಭಿಧಮನಿಗಳ ಮೂಲಕ ಎಡ ಹೃತ್ಕರ್ಣಕ್ಕೆ ವಾಪಸ್ಸಾಗುತ್ತೆ. ಈ ಸ್ಟೇಟ್ಮೆಂಟ್ ಅನ್ನ ಮತ್ತೊಮ್ಮೆ ಓದಿ ನಿಮಗೆ ಪರಿಪೂರ್ಣವಾಗಿ ಈ ಒಂದು ಕೆಲಸ ಏನಿರ್ತದೆ, ಪುಷ್ಪಸಕ ಪರಿಚಲನೆ ಅಂದ್ರೆ ಏನು ಅನ್ನೋದು ಸರಿಯಾಗಿ ನಿಮಗೆ ಅರ್ಥ ಆಗುತ್ತೆ. ಸೊ ಮುಂದಿನ ಪ್ರಶ್ನೆಗೆ ಹೋಗೋಣ. ಅಪಧಮನಿಗಳ ಗೋಡೆಗಳಲ್ಲಿ ರಕ್ತದ ಚಲನೆಯಿಂದ ಉಂಟಾಗುವ ಅಲೆಯಂತಹ ಚಲನೆಯನ್ನ ಏನೆಂದು ಕರೆಯುತ್ತಾರೆ? ಡಯಾಸ್ಟೋಲ್, ಸಿಸ್ಟೋಲ್, ನಾಡಿಮಿಡಿತ, ರಕ್ತದ ಒತ್ತಡ. ಅಪಧಮನಿಗಳ ಗೋಡೆಗಳಲ್ಲಿ ರಕ್ತದ ಚಲನೆಯಿಂದ ಉಂಟಾಗುವಂತ ಅಲೆಯ ಚಲನೆಯನ್ನ ಏನೆಂದು ಕರೆಯುತ್ತಾರೆ? ಆಪ್ಷನ್ ಮೂರು ನಾಡಿಮಿಡಿತ. ಎಡ ಹೃತ್ಕುಕ್ಷಿಯು ಸಂಕುಚಿಸಿದಾಗ ರಕ್ತವು ಮಹಾ ಅಪಧಮನಿಯ ನಂತರ ಅದರ ಕವಲುಗಳಲ್ಲಿ ಹೊರಹೊಮ್ಮುತ್ತೆ ಅಥವಾ ನುಗ್ಗುತ್ತೆ. ಹೀಗೆ ನುಗ್ಗಿದಾಗ ಸ್ಥಿತಿಸ್ಥಾಪಕತ್ವ ಶಕ್ಯವುಳ್ಳ ಅಪಧಮನಿಯ ಗೋಡೆ ರಕ್ತವನ್ನ ಮುಂದಕ್ಕೆ ಹರಿಯುವ ಹರಿಯುವಾಗ ಕುಗ್ಗುತ್ತೆ ಅದು.
ಸೊ ಈ ಗೋಡೆಯಲ್ಲಿ ರಕ್ತ ಮುಂದಕ್ಕೆ ಹರಿಯುವಾಗ ಕುಗ್ಗುತ್ತೆ. ಇದರಿಂದಾಗಿ ಅಪಧಮನಿಯ ಗೋಡೆಯಲ್ಲಿ ಅಲೆಯಂತಹ ಚಲನೆ ಒಂದು ಉಂಟಾಗುತ್ತೆ. ಯಾವಾಗ ಅದು ಕುಗ್ಗುತ್ತೋ ನಂತರ ಅಪಧಮನಿಯ ಗೋಡೆಗಳ ಮೇಲೆ ಒಂದು ಅಲೆಯ ರೀತಿಯಲ್ಲಿ ಒಂದು ಚಲನೆ ಉಂಟಾಗುತ್ತೆ. ಇದನ್ನೇ ನಾವು ಪಲ್ಸ್ ಅಂತ ಕರಿತೀವಿ. ಪಲ್ಸ್ ಕನ್ನಡದಲ್ಲಿ ನಾಡಿ ಮಿಡಿತ. ಸೊ ಹೃದಯದ ಮಿಡಿತದಷ್ಟೇ ನಾಡಿ ಬಡಿತವಿರಬೇಕು ಅಂತ ನಾವು ಇಲ್ಲಿ ಈ ಸಂದರ್ಭದಲ್ಲಿ ತಿಳ್ಕೊಬಹುದು. ಸೊ ನಾಡಿ ಮಿಡಿತ ಅಂದ್ರೆ ಪಲ್ಸ್. ಒಬ್ಬ ಆರೋಗ್ಯವಂತ ವ್ಯಕ್ತಿಯ ಹೃದಯ ಒಂದು ನಿಮಿಷಕ್ಕೆ ಎಷ್ಟು ಬಾರಿ ಬಡಿದುಕೊಳ್ಳುತ್ತದೆ? ಎಂಬತ್ತು ಬಾರಿ, ಎಪ್ಪತ್ತೆರಡು ಬಾರಿ, ತೊಂಬತ್ತು ಬಾರಿ, ನೂರ ಎರಡು ಬಾರಿ. ಸರಿಯಾದ ಉತ್ತರ ಎಪ್ಪತ್ತೆರಡು ಬಾರಿ. ಸೊ ಒಬ್ಬ ಆರೋಗ್ಯವಂತ ಹೃದಯ ವ್ಯಕ್ತಿಯ ಹೃದಯದ ಬಡಿತ ಒಂದು ನಿಮಿಷಕ್ಕೆ ಎಪ್ಪತ್ತೆರಡು ಬಾರಿ ಇರ್ತದೆ. ಇದನ್ನ ಅಳೆಯೋದಕ್ಕೆ ನಾವು ಸ್ಟೆಥೋಸ್ಕೋಪ್ ಅನ್ನು ಬಳಸ್ತೀವಿ. ಸ್ಟೆಥೋಸ್ಕೋಪ್ ಬಗ್ಗೆ ಮೊದಲನೇ ಪ್ರಶ್ನೆಯಲ್ಲಿ ನಿಮಗೆ ತಿಳಿಸಿದ್ದೀನಿ. ಮುಂದಿನ ಪ್ರಶ್ನೆ, ಹೃದಯ ಸ್ನಾಯುಗಳಿಗೆ ಆಮ್ಲಜನಕ ಸಹಿತ ರಕ್ತವನ್ನ ಸರಬರಾಜು ಮಾಡುವ ಅಪಧಮನಿ ಯಾವುದು? ಆಮ್ಲಜನಕ ಉಳ್ಳ ರಕ್ತವನ್ನ ಅಪಧಮನಿಯ ಹೃದಯದ ಸ್ನಾಯುಗಳಿಗೆ ಸರಬರಾಜು ಮಾಡತಕ್ಕಂಥ ಅಪಧಮನಿಯ ಹೆಸರೇನು ಅಂತ ಪ್ರಶ್ನೆ. ಸೊ ಹೀಗಿವೆ ಆಯ್ಕೆಗಳು. ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಆಪ್ಷನ್ ಮೂರು, ಕರೋನರಿ ಅಪಧಮನಿ. ಹೃದಯದ ಸ್ನಾಯುಗಳಿಗೆ ಆಮ್ಲಜನಕ ಸಹಿತವಾದ ರಕ್ತವನ್ನ ಸರಬರಾಜು ಮಾಡುವ ಅಪಧಮನಿಯನ್ನ ಕರೋನರಿ ಅಪಧಮನಿ ಅಥವಾ ಮಹಾ ಅಪಧಮನಿ ಅದ ಅಂತ ಕರೀತಾರೆ. ಇನ್ನು ಮಹಾ ಅಪಧಮನಿಯಿಂದ ಹೊರಡುವ ಕರೋನರಿ ಅಪಧಮನಿಯ ಬಲ ಮತ್ತು ಎಡ ಕವಲುಗಳು ಆಕ್ಸಿಜನ್ ಸಹಿತ ರಕ್ತವನ್ನ ಹೃದಯದ ಸ್ನಾಯುಗಳಿಗೆ ಒದಗಿಸ್ತವೆ. ಇದು ಮುಂದುವರೆದಂತಹ ಒಂದು ಪ್ರಕ್ರಿಯೆ. ಹದಿನಾಲ್ಕನೇ ಪ್ರಶ್ನೆ ನೋಡಿ, ಆಮ್ಲಜನಕ ರಹಿತ ರಕ್ತವನ್ನ ಬಲ ಹೃತ್ಕರ್ಣಕ್ಕೆ ಒಯ್ಯುವಂತ ರಕ್ತನಾಳದ ಹೆಸರೇನು? ಆಮ್ಲಜನಕದ ಆಮ್ಲಜನಕ ರಹಿತ ಅಂದ್ರೆ ಆಕ್ಸಿಜನ್ ಇಲ್ಲದೆ ಇರತಕ್ಕಂತಹ ರಕ್ತವನ್ನ ಬಲ ಹೃತ್ಕರ್ಣಕ್ಕೆ ಒಯ್ಯುವಂತ ರಕ್ತನಾಳ ಯಾವುದು? ಸೊ ಆಯ್ಕೆಗಳಿವೆ. ಸರಿಯಾದ ಉತ್ತರ ಆಪ್ಷನ್ ಎರಡು, ಕರೋನರಿ ಸೈನಸ್. ಕರೋನರಿ ಸೈನಸ್ ಅನ್ನೋದು ಆಮ್ಲಜನಕ ರಹಿತ ರಕ್ತವನ್ನ ಬಲ ಹೃತ್ಕರ್ಣಕ್ಕೆ ಒಯ್ತಕ್ಕಂಥ ಒಂದು ರಕ್ತನಾಳವಾಗಿರ್ತದೆ. ಮುಂದಿನ ಪ್ರಶ್ನೆ ನೋಡಿ, ರಕ್ತವನ್ನು ಹೊರಕ್ಕೆ ಪಂಪು ಮಾಡುವ ಹೃದಯದ ಕೋಣೆ ಯಾವುದು? ಸೊ ಆಯ್ಕೆಗಳಿವೆ. ರಕ್ತವನ್ನ ಹೊರಕ್ಕೆ ಪಂಪು ಮಾಡುವ ಹೃದಯದ ಕೋಣೆ ಯಾವುದು? ಸೊ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಆಪ್ಷನ್ ಒಂದು, ಹೃತ್ಕುಕ್ಷಿ. ರಕ್ತವನ್ನ ಹೊರಗೆ ಪಂಪು ಮಾಡುವ ಹೃದಯದ ಕೋಣೆ ಹೃತ್ಕುಕ್ಷಿ, ರಕ್ತವನ್ನು ಒಳಗೆ ತೆಗೆದುಕೊಳ್ಳುವ ಹೃದಯದ ಕೋಣೆ ಹೃತ್ಕರ್ಣ. ಸೊ ಹೃತ್ಕರ್ಣಗಳು, ಹೃತ್ಕುಕ್ಷಿಗಳು, ಅದ್ರ ಬಗ್ಗೆ ನಾನು ಎರಡನೇ ಅಥವಾ ಮೂರನೇ ಪ್ರಶ್ನೆಯಲ್ಲಿ ನಿಮ್ಗೆ ಹೇಳಿದ್ದೀನಿ. ನಾಲ್ಕು ಕೋಣೆಗಳು ಅಂತ ಬಂದಾಗ ಎರಡು ಹೃತ್ಕರ್ಣಗಳು, ಎರಡು ಹೃತ್ಕುಕ್ಷಿಗಳು. ಸೊ ಅಲ್ಲಿ ನಾನು ನಿಮಗೆ ತಿಳಿಸಿದ್ದೀನಿ. ರಕ್ತವನ್ನ ಹೊರಗೆ ಪಂಪು ಮಾಡುವಂತಹ ಹೃದಯದ ಕೋಣೆಯನ್ನ ಹೃತ್ಕುಕ್ಷಿ ಅಂತ ಕರೀತಾರೆ. ರಕ್ತವನ್ನ ಒಳಗೆ ತೆಗೆದುಕೊಳ್ತಕ್ಕಂತಹ ಹೃದಯದ ಕೋಣೆಯನ್ನ ಹೃತ್ಕರ್ಣ ಅಂತ ಕರೀತಾರೆ.
ಮೂತ್ರಪಿಂಡಗಳಿಂದ ರಕ್ತವನ್ನ ಹೃದಯಕ್ಕೆ ತೆಗೆದುಕೊಂಡು ಹೋಗುವಂತ ರಕ್ತನಾಳ ಯಾವುದು? ಸೊ ನಾಲ್ಕು ಆಯ್ಕೆಗಳು ನಿಮ್ಮ ಮುಂದೆವೆ. ಸರಿಯಾದ ಉತ್ತರ ರೀನಲ್ ಅಭಿಧಮನಿ. ಈ ರೀನಲ್ ಅಭಿಧಮನಿ ಮೂತ್ರಪಿಂಡಗಳಿಂದ ರಕ್ತವನ್ನ ಹೃದಯಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ರಕ್ತನಾಳವಾಗಿರ್ತದೆ. ಮುಂದಿನ ಪ್ರಶ್ನೆ ನೋಡೋಣ. ಒಂದು ಹೃದಯ ಬಡಿತಕ್ಕೆ ಒಂದು ಹೃತ್ಕುಕ್ಷಿಯಿಂದ ಹೊರಬರುವ ರಕ್ತದ ಪ್ರಮಾಣವನ್ನ ಏನೆಂದು ಕರೆಯುತ್ತಾರೆ? ಈಗ ಹೃತ್ಕುಕ್ಷಿಗಳ ಕಾರ್ಯ ಏನು ಅಂತ ನಿಮಗೆ ಗೊತ್ತಾಗಿದೆ. ಈಗ ಒಂದು ಹೃದಯದ ಬಡಿತ ಉಂಟಾದಾಗ ಹೃತ್ಕುಕ್ಷಿಯಿಂದ ಹೊರಬರ್ತಕ್ಕಂಥ ರಕ್ತದ ಪ್ರಮಾಣವನ್ನ ಏನೆಂದು ಕರೆಯುತ್ತಾರೆ ಅಂತ ಮುಂದಿನ ಪ್ರಶ್ನೆ. ಸೊ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಆಪ್ಷನ್ ಮೂರು, ಸ್ಟ್ರೋಕ್ ವ್ಯಾಲ್ಯೂಮ್. ಒಂದು ಹೃದಯ ಬಡಿತಕ್ಕೆ ಒಂದು ಹೃತ್ಕುಕ್ಷಿಯಿಂದ ಹೊರಬರುವ ರಕ್ತ ಪ್ರಮಾಣವನ್ನ ಸ್ಟ್ರೋಕ್ ವ್ಯಾಲ್ಯೂಮ್ ಅಂತ ಕರೀತಾರೆ. ಒಂದು ಹೃದಯ ಬಡಿತಕ್ಕೆ ಒಂದು ಹೃತ್ಕುಕ್ಷಿಯಿಂದ ಹೊರಬರುವ ರಕ್ತದ ಪ್ರಮಾಣ ಎಪ್ಪತ್ತು ಮಿಲಿ ಲೀಟರ್ ಆಗಿರ್ತದೆ. ನೆನಪಲ್ಲಿಟ್ಕೊಂಡಿರಿ, ಇಂಪಾರ್ಟೆಂಟ್ ಇದು. ಸೊ ಮುಂದಿನ ಪ್ರಶ್ನೆ ನೋಡಿ, ತ್ರಿದಳ ಕವಾಟ ಮತ್ತು ದ್ವಿದಳ ಕವಾಟ ಮುಚ್ಚುವಾಗ ಬರುವಂತಹ ಹೃದಯದ ಶಬ್ದ ಏನು? ಸೊ ತ್ರಿದಳ ಕವಾಟ, ದ್ವಿದಳ ಕವಾಟ ಎರಡರ ಬಗ್ಗೆನೂ ನಾನು ಮೊದಲೇ ಡಿಸ್ಕಸ್ ಮಾಡಿದ್ದೀನಿ ಮೊದಲು ಪ್ರಾರಂಭದ ಪ್ರಶ್ನೆಗಳಲ್ಲಿ. ಅವೆರಡು ಮುಚ್ಚುವಾಗ ಬರ್ತಕ್ಕಂಥ ಹೃದಯದ ಶಬ್ದ ಲಬ್ ಅನ್ನೋದು ಅದರ ಒಂದು ಶಬ್ದವಾಗಿರ್ತದೆ. ನೋಡಿ, ತ್ರಿದಳ ಕವಾಟ ಮತ್ತು ದ್ವಿದಳ ಕವಾಟ ಮುಚ್ಚುವಾಗ ಬರ್ತಕ್ಕಂಥ ಹೃದಯದ ಶಬ್ದ ಲಬ್. ಅದೇ ರೀತಿ ಅರ್ಧ ಚಂದ್ರಾಕೃತಿಯ ಕವಾಟಗಳು ಮುಚ್ಚುವಾಗ ಬರತಕ್ಕಂಥ ಹೃದಯದ ಶಬ್ದವು ಡಬ್. ಸೊ ಎರಡು ಶಬ್ದಗಳ ಬಗ್ಗೆ ನಿಮಗೆ ಮಾಹಿತಿ ಇರಲಿ. ರಕ್ತವು ಅಪಧಮನಿಗಳ ಮೇಲೆ ಉಂಟು ಮಾಡುವ ಒತ್ತಡವು ಯಾವುದು ಅಂತ ಮುಂಬರುವಂತ ಪ್ರಶ್ನೆ ಆಗಿರ್ತದೆ. ಸೊ ಆಯ್ಕೆಗಳು ಈ ರೀತಿ ಇದೆ, ಉತ್ತರವನ್ನ ಕೊಡೋ ಪ್ರಯತ್ನ ಮಾಡ್ಬೋದು. ಸೊ ಪ್ರಶ್ನೆಗೆ ಸರಿಯಾದ ಉತ್ತರ ರಕ್ತದ ಒತ್ತಡ. ರಕ್ತವು ಅಪಧಮನಿಗಳ ಮೇಲೆ ಉಂಟು ಮಾಡುವಂತಹ ಒತ್ತಡವನ್ನ ರಕ್ತದ ಒತ್ತಡ ಅಂತ ಕರೀತಾರೆ. ಎಡ ಹೃತ್ಕುಕ್ಷಿ ಸಂಕುಚಿಸಿದಾಗ ರಕ್ತವು ಮಹಾ ಅಪಧಮನಿಗೆ ಒತ್ತಿ ತಳ್ಳಲ್ಪಡುತ್ತದೆ. ಈ ಸಂದರ್ಭದಲ್ಲಿ ಮಹಾ ಅಪಧಮನಿ ಮತ್ತು ಅದರ ಕವಲುಗಳಾದ ಅಪಧಮನಿಗಳ ಗೋಡೆಗಳ ಮೇಲೆ ಒಂದು ಒತ್ತಡ ಏರ್ಪಡುತ್ತೆ. ಅದನ್ನೇ ನಾವು ರಕ್ತದ ಒತ್ತಡ ಅಂತ ಕರಿತೀವಿ. ಇಪ್ಪತ್ತನೇ ಪ್ರಶ್ನೆ, ಆರೋಗ್ಯವಂತ ಮನುಷ್ಯನಲ್ಲಿರುವ ಸಾಮಾನ್ಯ ರಕ್ತದ ಒತ್ತಡ ಎಷ್ಟು? ಸೊ ಆಯ್ಕೆಗಳಿವೆ. ಒಬ್ಬ ಆರೋಗ್ಯವಂತ ಮನುಷ್ಯನ ಸಾಮಾನ್ಯ ರಕ್ತದ ಒತ್ತಡ ಎಷ್ಟಿರಬೇಕು? ಆಪ್ಷನ್ ಎರಡು ನೂರಿಪ್ಪತ್ತು ಬಾರ್ ಎಂಬತ್ತಿರಬೇಕಾಗತ್ತೆ. ಇದು ಒಬ್ಬ ಸಾಮಾನ್ಯ ಆರೋಗ್ಯವಂತ ಮನುಷ್ಯನ ರಕ್ತದ ಒತ್ತಡ. ಮುಂದಿನ ಪ್ರಶ್ನೆಗೆ ಹೋಗೋಣ.
ರಕ್ತದ ಒತ್ತಡವನ್ನ ಅಳೆಯಲು ಬಳಸುವಂತಹ ಸಾಧನ ಯಾವುದು ಅಂತ ಮುಂದಿನ ವರ್ತ ಪ್ರಶ್ನೆ. ಸೊ ರಕ್ತದ ಒತ್ತಡವನ್ನ ಅಳೆಯಲು ಬಳಸುವ ಸಾಧನ ಎಲ್ರಿಗೂ ಗೊತ್ತಿರ್ತಿದ್ದು. ಆಪ್ಷನ್ ಒಂದು ಸಿಗ್ಮೋಮಾನೋಮೀಟರ್. ರಕ್ತದ ಒತ್ತಡವನ್ನ, ಬ್ಲಡ್ ಪ್ರೆಷರ್ ಅನ್ನು ಅಳೆಯೋದಕ್ಕೆ ಸಿಗ್ಮೋಮಾನೋಮೀಟರ್ನ ಬಳಸ್ತಾರೆ. ಇದನ್ನ ಕಂಡುಹಿಡಿದಂತ ವ್ಯಕ್ತಿ ಹೆಸರು ರಿವ್ ರಾಕ್ಷಿ ಅಂತ. ಇದನ್ನ ಕಂಡುಹಿಡಿದಂತ ವಿಜ್ಞಾನಿ ರಿವ್ ರಾಕ್ಷಿ. ಮೊಟ್ಟ ಮೊದಲ ಬಾರಿಗೆ ರಕ್ತದ ಒತ್ತಡವನ್ನ ಅಳತೆ ಮಾಡಿದಂತ ವಿಜ್ಞಾನಿ ಸ್ಟೀಫನ್ ಹಾಲ್. ಎರಡು ಗೊತ್ತಿರಲಿ, ಕಂಡುಹಿಡಿದವರು ಮತ್ತು ಮೊಟ್ಟ ಮೊದಲ ಬಾರಿಗೆ ಅಳತೆ ಮಾಡಿದವರು ಇಬ್ಬರು ವಿಜ್ಞಾನಿಗಳು ಬೇರೆ ಬೇರೆ. ಮುಂದಿನ ಪ್ರಶ್ನೆ ನೋಡಿ, ಕೆಳಗಿನವುಗಳಲ್ಲಿ ಯಾವುದು ಹೃದಯದ ಬಲ ಹೃತ್ಕರ್ಣದಲ್ಲಿ ವಿದ್ಯುತ್ ತರಂಗಗಳನ್ನ ಉತ್ಪತ್ತಿ ಮಾಡುತ್ತದೆ? ಸೊ ಇಲ್ಲಿ ಆಪ್ಷನ್ಗಳನ್ನ ನೋಡ್ಕೋಬಹುದು, ಕೇಳಿರ್ತೀರ ನೀವು ಇದ್ರ ಬಗ್ಗೆ. ಕೆಳಗಿನವುಗಳಲ್ಲಿ ಯಾವುದು ಹೃದಯದ ಬಲ ಹೃತ್ಕರ್ಣದಲ್ಲಿ ವಿದ್ಯುತ್ ತರಂಗಗಳನ್ನ ಉಂಟು ಮಾಡುತ್ತದೆ? ಆಪ್ಷನ್ ನಾಲ್ಕು ಸ್ಯಾನ್. ಸ್ಯಾನ್ ಅಂದ್ರೆ ಸೀನೋ ಆಂಟ್ರಿಯಲ್ ನೋಡ್ ಅಂತ. ಹೃದಯದ ಬಲ ಹೃತ್ಕರ್ಣದಲ್ಲಿರ್ತಕ್ಕಂಥ ಸೀನೋ ಆಂಟ್ರಿಯಲ್ ನೋಡ್ ವಿದ್ಯುತ್ ತರಂಗಗಳನ್ನ ಉತ್ಪತ್ತಿ ಮಾಡುತ್ತದೆ. ಈ ತರಂಗಗಳು ಹೃದಯದ ಬಡಿತಕ್ಕೆ ಕಾರಣವಾಗ್ತವೆ. ಸೊ ಅದು ಉತ್ಪತ್ತಿ ಮಾಡ್ತಕ್ಕಂಥ ತರಂಗಗಳು ಹೃದಯ ಬಡಿತಕ್ಕೆ ಕಾರಣ ಆಗುತ್ತೆ. ಸ್ಯಾನ್ ಅನ್ನೋದನ್ನ ಪೇಸ್ ಮೇಕರ್ ಅಂತ ಕರೀತಾರೆ. ಸ್ಯಾನ್ ಅನ್ನೋ ಪದಕ್ಕಿಂತ ಪೇಸ್ ಮೇಕರ್ ಅನ್ನೋ ಪದ ಚಿರಪರಿಚಿತವಾಗಿರ್ತದೆ ಸಾಮಾನ್ಯ ಜನಗಳಿಗೆ. ಇದನ್ನ ಕೊಂಡು ನೀವು ಕೇಳಿರ್ಬೋದು ಸ್ಪರ್ಧಾತ್ಮಕ ಪರೀಕ್ಷೆಗಳ ದೃಷ್ಟಿಕೋನದಿಂದ. ಇಪ್ಪತ್ತ ಮೂರನೇ ಪ್ರಶ್ನೆ, ಹೃದಯಾಘಾತ ಇದರ ಮತ್ತೊಂದು ಹೆಸರೇನು? ಹೃದಯಾಘಾತಕ್ಕೆ ಮತ್ತೊಂದು ಹೆಸರೇನು? ಹಾರ್ಟ್ ಅಟ್ಯಾಕ್ ಅಂತ ನೀವು ಕೇಳಿರ್ತೀರಾ, ಅದರ ಮತ್ತೊಂದು ಹೆಸರೇನು? ಸೊ ಸರಿಯಾದ ಉತ್ತರ ಮಿಯೋಕಾರ್ಡಿಯಲ್ ಇನ್ಫಾಕ್ಷನ್ ಅನ್ನೋದು ಅದರ ಮತ್ತೊಂದು ಹೆಸರು. ಮಿಯೋಕಾರ್ಡಿಯಲ್ ಇನ್ಫ್ರಾಕ್ಷನ್ ಅನ್ನೋದು ಹೃದಯಾಘಾತದ ಮತ್ತೊಂದು ಹೆಸರಾಗುತ್ತದೆ. ಮತ್ತು ಹೃದಯಾಘಾತಕ್ಕೆ ಒಳಪಟ್ಟರೆ ಆ ವ್ಯಕ್ತಿಗೆ ಇರ್ತಕ್ಕಂಥ ಎರಡು ಪ್ರಮುಖವಾದ ಚಿಕಿತ್ಸೆಗಳು ಆಂಜಿಯೋಪ್ಲಾಸ್ಟಿ ಮತ್ತು ಬೈಪಾಸ್ ಸರ್ಜರಿ, ಎರಡು ಕೂಡ ನಿಮಗೆ ಗೊತ್ತಿರಲಿ. ಮುಂದಿನ ಪ್ರಶ್ನೆ, ಇ ಸಿ ಜಿಯನ್ನ ಕಂಡುಹಿಡಿದಂಥವ್ರು ಯಾರು? ಹಾಗಿದ್ರೆ ಇ ಸಿ ಜಿ ಅಂದ್ರೆ ಏನು ಅಂತ ಮೊದಲು ಗೊತ್ತಿರಬೇಕು. ಇ ಸಿ ಜಿಯನ್ನ ಕಂಡುಹಿಡಿದಂಥವ್ರು ಯಾರು? ಸೊ ಆಪ್ಷನ್ಗಳನ್ನು ನೀವು ನೋಡ್ಕೋಬಹುದು. ಸರಿಯಾದ ಉತ್ತರ ಐಸ್ತೋವನಿ ಅವರು ಇ ಸಿ ಜಿಯನ್ನ ಕಂಡುಹಿಡಿದಿದ್ದಾರೆ. ಎಲೆಕ್ಟ್ರೋಕಾರ್ಡಿಯೋಗ್ರಾಫಿ ಅನ್ನೋದು ಇದರ ಫುಲ್ ಫಾರ್ಮ್. ಎಲೆಕ್ಟ್ರೋಕಾರ್ಡಿಯೋಗ್ರಫಿಯನ್ನ ಮೊಟ್ಟ ಮೊದಲನೇ ಬಾರಿಗೆ ಕಂಡುಹಿಡಿದಂಥವ್ರು ಐಸ್ತೋವನಿ. ಈ ಸ್ಯಾನ್ದಿಂದ ಉತ್ಪತ್ತಿಯಾಗ್ತಕ್ಕಂಥ ವಿದ್ಯುತ್ ತರಂಗಗಳನ್ನ ಸ್ವೀಕರಿಸಿ ಹೃದಯದ ಆರೋಗ್ಯವನ್ನ ತಿಳಿಸ್ತಕ್ಕಂಥ ಉಪಕರಣ ಉಪಕರಣವೇ ಇ ಸಿ ಜಿ ಆಗಿರ್ತದೆ. ಅಂದ್ರೆ ಸ್ಯಾನ್ ಅಂದ್ರೆ ಪೀಸ್ ಮೇಕರ್ ಅಂತ ನಾನು ಹೇಳದ್ನಲ್ಲ, ಸೊ ಅದೇ ರೀತಿ ಇದರಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ವಿದ್ಯುತ್ ತರಂಗಗಳನ್ನ ಸ್ವೀಕರಿಸಿ ಆಲಿಸಿ ಹೃದಯದ ಆರೋಗ್ಯದ ಬಗ್ಗೆ ಒಂದು ಸ್ಪಷ್ಟವಾದ ಮಾಹಿತಿಯನ್ನು ತಿಳಿಸ್ತಕ್ಕಂಥ ಒಂದು ಉಪಕರಣವೇ ಇ ಸಿ ಜಿ ಆಗಿರ್ತದೆ. ಕೆಳಗಿನವುಗಳಲ್ಲಿ ಹೃದಯಾಘಾತಕ್ಕೆ ಕಾರಣವಾದ ಅಂಶ ಯಾವುದು? ಈ ಪ್ರಶ್ನೆಯೊಂದಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಸೊ ನಾಲ್ಕು ಆಯ್ಕೆಗಳು. ಈ ಪ್ರಶ್ನೆಗೆ ಬಹಳಷ್ಟು ಜನಕ್ಕೆ ಉತ್ತರ ಗೊತ್ತಿರುತ್ತೆ. ಸರಳವಾದಂಥ ಪ್ರಶ್ನೆಯಿಂದ ಪ್ರಾರಂಭ ಮಾಡಿದ್ದೀನಿ, ಸರಳವಾದ ಪ್ರಶ್ನೆಯಿಂದ ಅಂತ್ಯ ಮಾಡ್ತಾ ಇದ್ದೀನಿ. ಸೊ ಕೊಲೆಸ್ಟ್ರಾಲ್, ರಕ್ತನಾಳದಲ್ಲಿ ಕೊಲೆಸ್ಟ್ರಾಲ್ ಸಂಗ್ರಹಗೊಳ್ಳುವುದರಿಂದ ರಕ್ತನಾಳಗಳು ಸ್ಥಿತಿಸ್ಥಾಪಕತ್ವ ಗುಣಗಳನ್ನು ಕಳೆದುಕೊಳ್ತವೆ. ಯಾವಾಗ ರಕ್ತನಾಳದಲ್ಲಿ ಕೊಲೆಸ್ಟ್ರಾಲ್ ಪ್ರಮಾಣ ಹೆಚ್ಚಾಗುತ್ತೋ, ಸಂಗ್ರಹ ಆಗುತ್ತೋ, ಆವಾಗ ಅವು ತಮ್ಮ ಸ್ಥಿತಿಸ್ಥಾಪಕತ್ವ ಗುಣಗಳನ್ನು ಕಳ್ಕೊಳ್ತವೆ. ಈ ಸಂದರ್ಭದಲ್ಲಿ ಹೃದಯಾಘಾತ ಉಂಟಾಗುತ್ತೆ. ಸೊ ಈ ಒಂದು ಪರಿಸ್ಥಿತಿಯನ್ನ ಆಥಿಯೋಸ್ಕ್ಲೆರೋಸಿಸ್ ಅಂತಾನೂ ಕೂಡ ಕರೀತಾರೆ. ಸೊ ಇದು ಹೃದಯಾಘಾತಕ್ಕೆ, ಹಾರ್ಟ್ ಅಟ್ಯಾಕ್ಗೆ ಕಾರಣ ಆಗುತ್ತೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಸಾಮಾನ್ಯ ವಿಜ್ಞಾನ ವಿಭಾಗದಲ್ಲಿ ಹೃದಯ ಅನ್ನೋ ವಿಷಯಕ್ಕೆ ಸಂಬಂಧಪಟ್ಟಂಗೆ ಸರಿಸುಮಾರು ಇಪ್ಪತ್ತೈದು ಪ್ರಮುಖವಾದಂಥ ಸರಳವಾದ ಪ್ರಶ್ನೆ ಮತ್ತು ಉತ್ತರಗಳು ನಿಮಗೆ ಗೊತ್ತಿರಲೇಬೇಕು. ಮುಂಬರುವ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳುವಂಥ ಸಾಧ್ಯತೆಗಳು ಇದರಲ್ಲಿ ಇರ್ತವೆ. ಇದರಲ್ಲಿರ್ತಕ್ಕಂಥ ಕೆಲವೊಂದು ಪ್ರಶ್ನೆಗಳನ್ನ ಆಲ್ರೆಡಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ ಕೂಡ. ಉದಾಹರಣೆಗೆ ಇ ಸಿ ಜಿ ಇರ್ಬೋದು, ಸ್ಯಾನ್ ಇರ್ಬೋದು, ಹೃದಯಾಘಾತಕ್ಕಿರ್ತಕ್ಕಂತಹ ಚಿಕಿತ್ಸೆಗಳ ಬಗ್ಗೆ ಇರ್ಬೋದು, ಹೃತ್ಕರ್ಣ ಹೃತ್ಕುಕ್ಷಿಗಳ ಬಗ್ಗೆ ಇರ್ಬೋದು, ರಕ್ತ ಸಂಚಾರದ ಬಗ್ಗೆ ಇರ್ಬೋದು, ಅಂದರೆ ಹೃದಯಕ್ಕೆ ಪಂಪ್ ಮಾಡೋದು ಯಾವುದು, ಹೃದಯಕ್ಕೆ ರಕ್ತವನ್ನು ಸರಬರಾಜು ಮಾಡೋದು ಯಾವುದು, ಹೃದಯದಿಂದ ತೆಗೆದುಕೊಂಡು ಹೋಗೋದು ಯಾವುದು, ಸೊ ಇಂಥದ್ರ ಬಗ್ಗೆ ಪ್ರಶ್ನೆಗಳು ಆಲ್ರೆಡಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ತುಂಬ ಬಂದಿವೆ. ಜೊತೆಗೆ ಇದರ ಸಂಬಂಧ, ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಆ ವಿಜ್ಞಾನಿಗಳು ರಕ್ತದ ರಕ್ತವನ್ನು ಕಂಡುಹಿಡಿದಂಥವ್ರು, ರಕ್ತ ಪರಿಚಲನೆಯನ್ನು ಕಂಡುಹಿಡಿದಂಥವ್ರು, ಹೃದಯಕ್ಕೆ ಸಂಬಂಧಪಟ್ಟಂಗೆ ಏನೇನು ವಿಷಯಗಳಿವೆ ವಿಜ್ಞಾನಿಗಳು, ಅವ್ರ ಬಗ್ಗೆನೂ ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಹಲವಾರು ಪ್ರಶ್ನೆಗಳು ಬಂದಿರ್ತವೆ. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ಸರಳವಾದಂಥ ಇಪ್ಪತ್ತೈದು ಪ್ರಶ್ನೆಗಳನ್ನು ನಾನು ಕವರ್ ಮಾಡಿದ್ದೇನೆ. ನಿಮ್ಗೇನಾದ್ರೂ ಈ ಮಾಹಿತಿ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದೊಂದಿಗೆ. ಎಲ್ರಿಗೂ ಧನ್ಯವಾದಗಳು.